Hello guys, welcome to Vedanth Pathashale. Thank you so much for your subscriptions. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ತುಂಬಾನೇ thank you. ಯಾರ್ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂತಂದ್ರೆ ನೀವು ಬೆಲ್ ಐಕಾನ್ನ ಕ್ಲಿಕ್ ಮಾಡಿದೋಗ್ಲಷ್ಟೇ ನಿಮ್ಗೆ ನಮ್ಮ ಚ ನಮ್ಮ vedanth PAATASHALE ಕಡೆಯಿಂದ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ ಸಿಗೋದು. ಓಕೆ, ನಿಮ್ಗೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಾ ಇದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ ತಗೊಳ್ತಾ ಇದ್ದಾರೆ ಅವ್ರ ಜೊತೆ ನಮ್ಮ ವಿಡಿಯೋಸ್ನೆಲ್ಲ ಶೇರ್ ಮಾಡಿ. This is the WhatsApp number and email I D of Vedanth Pathashale. ನಿಮ್ಗೆ ಯಾವ್ದಾದ್ರು ಕ್ವೆಶನ್ಸ್ ಡೌಟ್ ಇದ್ದು ಸಾಲ್ವ್ ಮಾಡೋದಕ್ಕೆ ಕಷ್ಟ ಅನ್ನಿಸ್ತಾ ಇದೆ ಅಂದ್ರೆ ಈ ಪರ್ಟಿಕ್ಯುಲರ್ ವಾಟ್ಸ್ಆಪ್ ನಂಬರ್ ಅಥವಾ ಇಮೇಲ್ I ಡಿಗೆ ನಿಮ್ಮ ಕ್ವೆಶನ್ಸ್, ಡೌಟ್ಸ್, ಕ್ವೈರೀಸ್ ಏನೇ ಇದ್ರೂ ಪರವಾಗಿಲ್ಲ, ಅದನ್ನ ಕಳಿಸಿ. ಆದಷ್ಟು ಬೇಗ ಸಾಲ್ವ್ ಮಾಡಿ ನಾವು ನಿಮ್ಗೆ ರಿಪ್ಲೈನ ಪ್ರೊವೈಡ್ ಮಾಡ್ತೀವಿ. ಸೊ ನಾನು ನಿಮ್ಗೆ ಹೇಳಿದ್ದೆ P S I ಎಕ್ಸಾಮ್ಸ್ದು ನಾನು ನಿಮ್ಗೆ ಕಿರು ಪರೀಕ್ಷೆ ಕೊಡ್ತೀನಿ ಇವತ್ತು ಅಂತ ಹೇಳಿದ್ದೆ. ಆ ಪರ್ಟಿಕ್ಯುಲರ್ ಎಕ್ಸಾಮ್ ನಾನು ನಿಮ್ಗೆ ಪ್ರೊವೈಡ್ ಮಾಡಿದ್ದೀನಿ ಪ್ರೀವಿಯಸ್ ವಿಡಿಯೋನಲ್ಲಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ವಿಸಿಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಬಲಗಡೆ ಇಲ್ಲಿ ಮೇಲ್ಗಡೆ ಐ ಅಂತ ಒಂದು ನೋಟಿಫಿಕೇಶನ್ ಬರ್ತಿದೆ, ಪಾಪಪ್ ಆಗ್ತಾ ಇದೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ. ಸೊ ನೀವು ಆರಾಮಾಗಿ ಅಲ್ಲಿ ಪೇಪರ್ನ ಡೌನ್ಲೋಡ್ ಮಾಡ್ಕೊಬಹುದಾಗಿದೆ. ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, that ನಾನು ಕೊಟ್ಟಿರುವಂತಹ ಪೇಪರ್ಗೂ ಮತ್ತೆ ನಿಮ್ಗೆ ನಾಳೆ ಬರುವಂತಹ ಪೇಪರ್ಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಓಕೆ, ನಾನ್ ನಿಮ್ಗೆ ಯಾಕೆ ಪೇಪರ್ ಕೊಟ್ಟೆ ಅಂತಂದ್ರೆ ಕ್ವೆಶ್ಚನ್ ಪೇಪರು, ಸೊ that ನಿಮ್ಗೊಂದ್ ಸ್ವಲ್ಪ ಪ್ರಾಕ್ಟೀಸ್ ಆಗ್ಲಿ, ರೂಢಿ ಆಗ್ಲಿ, ಎಲ್ಲಾ ತರದ ಕಾನ್ಸೆಪ್ಟು ನೀವು ಕವರ್ ಮಾಡಿದ್ದೀರಾ ಇಲ್ವಾ ಯಾವ ರೀತಿ ಅಂತ ಚೆಕ್ ನಿಮಗ್ ನಿಮ್ಗೆ ಚೆಕ್ ಮಾಡ್ಸೋಕ್ಕೋಸ್ಕರ ನಾನ್ ನಿಮ್ಗೆ ಒಂದು ಪೇಪರ್ನ ಪ್ರೊವೈಡ್ ಮಾಡಿದ್ದು. ನಾಳಿನ ಎಕ್ಸಾಮ್ಗೂ ಮತ್ತೆ ನಾನ್ ಪ್ರೊವೈಡ್ ಮಾಡಿರೋ ಅಥವಾ ನಮ್ಮ ಚಾನೆಲ್ ಕಡೆಯಿಂದ ಕೊಟ್ಟಿರುವಂತಹ ಪೇಪರ್ಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಓಕೆ, ಸೊ ನಾನು ನಿಮ್ಗೆ ಕೆಲವು ಕ್ವೆಶ್ಚನ್ಸು ನಾನ್ ಪ್ರಿಪೇರ್ ಮಾಡಿರುವಂತಹ ನಿಮ್ಗೆ ಕೊಟ್ಟಿದ್ದು. ಸೊ ಅದನ್ನ ಇವಾಗ ನಾನು ನಿಮ್ಗೆ ಆನ್ಸರ್ಸ್ ಏನು ಅಂತ ತಿಳಿಸ್ತೀನಿ. ಅರ್ಥ ಆಗ್ತಾ ಇದೆಯಾ? ಸೊ ಬನ್ನಿ ನೋಡೋಣ. ಸೊ ಮೊದಲನೇ ಪ್ರಶ್ನೆ ಆಪ್ಷನ್ ಎ ನಟ. ಎರಡನೇ ಎರಡನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಎ. ಮೂರನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿ. ನಾಲ್ಕನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿ. ಐದನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಬಿ. ಆರನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿ. ಏಳನೇ ಪ್ರಶ್ನೆಯ ಉತ್ತರ option C, Competition Commission of India. ಎಂಟನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಡಿ. ಒಂಬತ್ತನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಎ. ಹತ್ತನೇ ಪ್ರಶ್ನೆಗೆ ಯಾವುದೂ ಅಲ್ಲ. ಹನ್ನೊಂದನೇ ಪ್ರಶ್ನೆ Internal A. ಹನ್ನೆರಡನೇ ಪ್ರಶ್ನೆ ಸಿ. ಹದಿಮೂರನೇ ಪ್ರಶ್ನೆ ಎ. ಹದಿನಾಲ್ಕನೇದು ಬಿ. ಹದಿನೈದು ಪ್ರಶ್ನೆಯ ಉತ್ತರ ಡಿ. ಹದಿನಾರನೇ ಪ್ರಶ್ನೆಯ ಉತ್ತರ ಬಿ. ಹದಿನೇಳನೇದು ಎ. ಹದಿನೆಂಟನೆಯ ಪ್ರಶ್ನೆಯ ಉತ್ತರ ಡಿ. ಹತ್ತೊಂಬತ್ತನೆಯ ಪ್ರಶ್ನೆಯ ಉತ್ತರ ಡಿ. ಇಪ್ಪತ್ತನೆಯದು ಎ. ಇಪ್ಪತ್ತೊಂದನೆಯ ಪ್ರಶ್ನೆಯ ಉತ್ತರ ಎ. ಇಪ್ಪತ್ತೆರಡನೆಯ ಪ್ರಶ್ನೆಯ ಉತ್ತರ ಸಿ. ಇಪ್ಪತ್ಮೂರನೆಯ ಪ್ರಶ್ನೆಯ ಉತ್ತರ ಡಿ. ಇಪ್ಪತ್ನಾಲ್ಕನೇ ಪ್ರಶ್ನೆಯ ಉತ್ತರ ಡಿ. ಇಪ್ಪತ್ತೈದನೇ ಪ್ರಶ್ನೆಯ ಉತ್ತರ ಡಿ. ಇಪ್ಪತ್ತಾರನೆಯದ್ದು ಸಿ. ಇಪ್ಪತ್ತೇಳನೆಯದ್ದು ಎ. ಇಪ್ಪತ್ತ ಎಂಟು ಸಿ. ಇಪ್ಪತ್ತ ಒಂಬತ್ತು ಬಿ. ಮೂವತ್ತನೆಯ ಪ್ರಶ್ನೆಗೆ ಉತ್ತರ ಡಿ. ಮೂವತ್ತೊಂದನೆಯದ್ದು ಸಿ. ಮೂವತ್ತೆರಡನೆಯದ್ದು ಡಿ. ಮೂವತ್ತ್ ಮೂರನೆಯದ್ದು ಸಿ. ಮೂವತ್ನಾಲ್ಕನೆಯದ್ದು ಬಿ. ಮೂವತ್ತೈದನೆಯದ್ದು ಎ. ಮೂವತ್ತಾರನೆಯದ್ದು ಸಿ. ಮೂವತ್ತ ಏಳು ಇದಕ್ಕೆ ಉತ್ತರ ರಾತ್ರಿ ಅಂಧತನ. ಮೂವತ್ತೆಂಟು ಬಿ. ಮೂವತ್ತ ಒಂಬತ್ತು ಶಿವನ ಸಮುದ್ರ ಎ. ನಲವತ್ತು ಎ. ನಲವತ್ತ ಒಂದು ನೀಲ್ ಆರ್ಮ್ಸ್ಟ್ರಾಂಗ್ ಸಿ. ನಲವತ್ತ ಎರಡು ಎ. ನಲವತ್ತ ಮೂರು ಸಿ. ನಲವತ್ತ ನಾಲ್ಕು ಹೈದರಾಬಾದ್ ಡಿ. ನಲವತ್ತ ಐದು ಡಿ ಫಾಸ್ಫರಸ್. ನಲವತ್ತ ಆರು ಎ. ನಲವತ್ತ ಏಳು ಎ.
ನಲವತ್ತ ಎಂಟು ಎ, ನಲವತ್ತ ಒಂಬತ್ತು ಡಿ, ಐವತ್ತು ಬಿ, ಐವತ್ತ ಒಂದು ಎ, ಐವತ್ತ ಎರಡು ಸಿ, ಐವತ್ತ ಮೂರು ಡಿ, ಐವತ್ತ ನಾಲ್ಕು ಎ, ಐವತ್ತ ಐದು ಬಿ, ಐವತ್ತ ಆರು ಡಿ, ಐವತ್ತೇಳು ಎ, ಐವತ್ತ ಎಂಟು ಡಿ, ಐವತ್ತ ಒಂಬತ್ತು ಎ, ಅರವತ್ತು ಸಿ, ಅರವತ್ತ ಒಂದು ಬಿ, ಅರವತ್ತ ಎರಡು ಬಿ, ಅರವತ್ತ ಮೂರು ಸಿ, ಅರವತ್ತ ನಾಲ್ಕು ಡಿ, ಅರವತ್ತ ಐದು ಬಿ, ಅರವತ್ತ ಆರು ಎ, ಅರವತ್ತ ಏಳು ಬಿ, ಅರವತ್ತ ಎಂಟು ಎ, ಅರವತ್ತೊಂಬತ್ತು ಡಿ, ಎಪ್ಪತ್ತು ಬಿ, ಎಪ್ಪತ್ತೊಂದು ಬಿ, ಎ ಅಲ್ಲ ಬಿ ಆಗಿದೆ ಇದು, ಎಪ್ಪತ್ತ ಎರಡು ಎ, ಎಪ್ಪತ್ತ ಮೂರು ಸಿ, ಎಪ್ಪತ್ತ ನಾಲ್ಕು ಡಿ, ಎಪ್ಪತ್ತ ಐದು ಸಿ, ಎಪ್ಪತ್ತ ಆರು ಸಿ, ಎಪ್ಪತ್ತ ಏಳು ಡಿ, ಎಪ್ಪತ್ತ ಎಂಟು ಸಿ, ಎಪ್ಪತ್ತೊಂಬತ್ತು ಬಿ, ಎಂಬತ್ತು ಬಿ, ಎಂಬತ್ತೊಂದು ಡಿ, ಎಂಬತ್ತೆರಡು ಎ, ಎಂಬತ್ಮೂರು ಸಿ, ಎಂಬತ್ನಾಲ್ಕು ಎ, ಎಂಬತ್ತೈದು ಬಿ, ಎಂಬತ್ತಾರು ಸಿ, ಎಂಬತ್ತ ಏಳು ಬಿ, ಎಂಬತ್ತ ಎಂಟು ಡಿ, ಎಂಬತ್ತೊಂಬತ್ತು ಸಿ, ಒಂಬತ್ತು, ಬಿ ಇಪ್ಪತ್ತಾರು, ತೊಂಬತ್ತ ಒಂದು, ಬಿ ತೊಂಬತ್ತ ಎರಡು, ಬಿ ತೊಂಬತ್ತ ಮೂರು, ಡಿ ತೊಂಬತ್ತ ನಾಲ್ಕು, ಸಿ ತೊಂಬತ್ತ ಐದು, ಎ ತೊಂಬತ್ತ ಆರು, ಆರು ವರ್ಷಗಳು, ಡಿ ತೊಂಬತ್ತೇಳು, ಸಿ ತೊಂಬತ್ತೆಂಟು, ಡಿ ಡಿ ಸಿ ಅಲ್ಲ ಡಿ ತೊಂಬತ್ತೊಂಬತ್ತು, ಮೇಲಿನ ಎಲ್ಲರೂ. ನೂರು. ನೂರನೇ ಪ್ರಶ್ನೆಯಲ್ಲಿ ಒಂದು ಚೇಂಜ್ ಮಾಡ್ಕೊಳ್ಳಿ, ಎ ಮತ್ತೆ ಬಿ ಅಂತ ಕೊಟ್ಟಿದ್ದೀನಿ ಪೇಪರ್ ಅಲ್ಲಿ, ಅದು ಆಕ್ಚುಲಿ ಬಿ ಮತ್ತೆ ಸಿ. ಓಕೆ, ಸೊ ಉತ್ತರ ಡಿ, ಮೇಲಿನ ಬಿ ಮತ್ತು ಸಿ. ಸೊ ಇವಾಗಿದ್ವು ನೂರು ಪ್ರಶ್ನೆಗಳು. I hope ನೀವು ನಿಮ್ಗೆ ಒಳ್ಳೆ ಮಾರ್ಕ್ಸ್ ಬಂದಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಸೊ ನೀವು ಯಾವ್ಯಾವ ಕಾನ್ಸೆಪ್ಟ್ ಬಿಟ್ಟಿದ್ದೀರಾ ಅದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಯಾವ್ಯಾವ್ದು ಗೊತ್ತಿಲ್ಲ ಇವತ್ತು ತಿಳ್ಕೊಂಡಿರ್ತೀರಾ ಅಂತ ನಾನು ಭಾವಿಸಿದ್ದೀನಿ. ನಿಮ್ಗೆ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ನಾಳೆ ಎಕ್ಸಾಮ್ನ ಚೆನ್ನಾಗಿ ಮಾಡಿ. Okay guys, thank you.